ಅಂತೂ ಇಂತೂ ಫ್ರೆಂಡ್ಸ್ ಭತ್ತ ಖಾಲಿ ಮಾಡಾಯಿತು. ಇದು ಸೆಕೆಂಡ್ನೇ ಟ್ರಿಪ್ ಹೋಗ್ತಿದ್ದೀನಿ ಮುಕ್ಕಾಗೆ. ಮುಕ್ಕಾಯಿಂದ ಏನೋ ಸೆಂಟ್ರಿಂಗ್ ಸಾಮಾನೇನೋ ಲೋಡ್ ಇದೆ ಅಂತಂದರು ಮೈಸೂರು JP ನಗರಕ್ಕೆ. ಸರಿ ಆಯಿತು ಅಂದ್ಬಿಟ್ಟು ನಮ್ಮ ರಮೇಶ್ ಅಣ್ಣ ಟ್ರಾನ್ಸ್ಪೋರ್ಟ್ ನಂಬರ್ ಕೊಟ್ಟರು. ಅಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಗುರು ಫಸ್ಟು ಎಲ್ಲ ಕುಡ್ಕೊಬಿಟ್ಟಿತ್ತು ಡೀಸೆಲ್ ಆಲ್ರೆಡಿ, ದನ ಕುಡ್ದಂಗೆ ಕುಡ್ದಿತ್ತು. ಫಸ್ಟ್ ಡೀಸೆಲ್ ಹಾಕ್ಸ್ಕೊ ಹೋಗೋಣ ಅಂದ್ಬಿಟ್ಟು ಡೀಸೆಲ್ ಬಂಕ್ ಹೊಡೆದ ಗುರು. ಹಾಕ್ಸ್ಕೊಂಡು ಅಲ್ಲಿಂದ ಸ್ಟ್ರೈಟ್ ಮುಕ್ಕಾಗಿ ಹೋಯ್ತಾಯಿದ್ದೀವಿ ಇವಾಗ. ನೋಡಿ ನಮ್ಮ ಐರಾವತ ಹೆಂಗೆ ಕುಡಿತೈತೆ. ಆ ಹುಡುಗಿ ಬೇರೆ ವೀಡಿಯೋ ಮಾಡೋದು ನೋಡ್ಬಿಟ್ಟು ನಮ್ಮನ್ನೇ ವೀಡಿಯೋ ಮಾಡ್ತವ್ರೆ ಅಂತ ತಿಳ್ಕೊಬಿಟ್ಟವಳೆ. ನೋಡು ಗುರು ನಮ್ಮ ಐರಾವತ ಹೆಂಗೆ ಕುಡಿತೈತೆ. ಹಂಗೂ ಹಿಂಗೂ ಡೀಸೆಲ್ ಹಾಕ್ಸ್ಕೊಂಡು ಬಿಟ್ಟೆ ಬಿಟ್ಟೆ ಗುರು ಅಲ್ಲಿದ್ನ. ಶಿಸ್ತಾಗಿ ಹೋಯ್ತೇ ಇದೀವಿ. ಜಲ್ದಿ ಹೋಗಿ ತಲುಪಿದ್ರೆ ಸಾಕು ಫ್ರೆಂಡ್ಸ್. ಅಂತೂ ಇಂತೂ ಹೊಸ ಗಾಡಿನ ಒಳ್ಳೆ 220 ಗಾಡಿ ರೇಂಜ್ಗೆ ಹೊಡೆದು ತೊಗೊಂಡು ಬಂದೆ. 1 ಅವರ್ಗೆ ಬಂದು ರೀಚ್ ಆದೆ. ಇಲ್ಲಿ ನೋಡಿದ್ರೆ ನಮ್ಮ ಮನೆ ಬರೋಕ್ಕೆ ಊಟಕ್ಕೆ ಹೋಗ್ಬಿಟ್ಟವ್ರೆ ವೇಮೆಂಟ್ ಅವನು. ಓನರ್ ಬೇರೆ ನಂಬ್ತಿರ್ಲಿಲ್ಲ, ಅದಕ್ಕೆ ಫೋಟೋ ಕಳಿಸ್ತೀವಿ ವೇಮೆಂಟ್ ಹತ್ರನೇ ಇದ್ದೀನಿ ಅಂದ್ಬಿಟ್ಟು. ಅವ್ರು ಬಂದ ತಕ್ಷಣ ಪೇಮೆಂಟ್ ಮಾಡಿಸ್ಕೊಂಡು ಇವಾಗ ಸ್ಪಾಟ್ಗೆ ಹೋಗ್ಬೇಕು ಗುರು. ನೋಡಿ ಹೆಂಗೆ ನಿಲ್ಸಿದ್ದೀವಿ, ಎಲ್ಲ ಕಾಯ್ತಾ ಕುಂತಿದ್ದೀವಿ ಅವನಿಗೋಸ್ಕರ. ಊಟಕ್ಕೆ ಹೊಂಟೋಗ್ಬಿಟ್ಟನ ಗುರು, ಒಳ್ಳೆ ಹಣೆ ಬರ ನಮ್ಮದು. ಫುಲ್ ಅರ್ಜೆಂಟ್ ಅರ್ಜೆಂಟ್ ಮಾಡ್ದೆ, ಫುಲ್ ಅರ್ಜೆಂಟಲ್ಲಿ ಬಡ್ಕೊ ಬಂದಿದ್ದೀನಿ ಗಾಡಿನ.
ಈಗ NIT college ಹತ್ರ ಬಂದು ಮುಕ್ಕ ಗಾಡಿ ಇದು ಮಾಡ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಗಾಡಿ ಎಂಟ್ರಿ ಮಾಡಿಸಿದ್ರು. ಬನ್ನಿ ಹೋಗೋಣ ಲೋಡಿಂಗ್ ಪಾಯಿಂಟ್ಗೆ.
ಅರ್ಜೆಂಟ್ ಅಂತ ಕರ್ಸ್ಬಿಟ್ಟು ಸುಮ್ಮನೆ ನಿಲ್ಸೋರು ಗುರು.
ತಿನ್ನ, ಒಬ್ಬೊಬ್ಬನೇ ತಿನ್ನೋ, ಒಬ್ಬೊಬ್ಬನೇ ತಿನ್ನೋ.
ನೋಡಿ ಫ್ರೆಂಡ್ಸ್, ಅವಯ್ಯ ಸತ್ತಾಗ್ಬಿಡ್ತೀನಿ ಅರ್ಜೆಂಟ್ ಬಾ ಅಂತಂದ. ಇಲ್ಲಿ ನೋಡಿದ್ರೆ ಈ ಗಾಡಿನೇ ಇನ್ನೂ ಲೋಡ್ ಆಗಿಲ್ಲ.
ನೋಡಿ ಬೆಳಗ್ಗೆಯಿಂದ ಈ ಚಕ್ಲಿ ಮುಖ ನೋಡ್ಬಿಟ್ಟು ನಮಗೆ ಮಧ್ಯಾಹ್ನನೂ ಊಟ ಇಲ್ಲ. ಈ ಚಕ್ಲಿನೇ ಗತಿ ಆಗ್ಬಿಟ್ಟೈತೆ ನಮಗೆ. ಅಲ್ಲಿ ತುಂಬ್ತೇವೆ ಅವರೇ ಗಾಡಿನ. ಅಲ್ಲಿ ಆ ಗಾಡಿ ಲೋಡ್ ಆದಮೇಲೆ ನಮ್ಮ ಗಾಡಿಗೆ ಲೋಡ್ ಮಾಡ್ತಾರೆ. NIT college Mukkam. ಇಲ್ಲಿಂದ JP ನಗರ ಮೈಸೂರಿಗೆ ಹೋಗ್ಬೇಕು. ಇಲ್ಲಿಂದ ಹೋಟ್ಲಿಗಾರ ಹೋಗೋಣ ಅಂತಂದರೆ 2 ಕಿಲೋಮೀಟ್ರ್ ದೂರ ಐತಂತೆ. ಯಾ ನನ್ನ ಮಗ 2 ಕಿಲೋಮೀಟ್ರ್ ನಡೀತಾನೆ? ಸಾಕಾದಂಗೆ ಆಗ್ಬಿಟ್ಟೈತೆ ನೈಟೆಲ್ಲ ಗಾಡಿ ಓಡಿಸಿ ಓಡಿಸಿ. ಈ ಚಕ್ಲಿನೇ ಗತಿ. ನಮ್ಮ ಹುಡ್ಗನೂ ತಿಂತವನೇ ಅದೇನೋ.
ನಮ್ಮ ಅನ್ನದ ಋಣ ಬೆಳಗ್ಗೆನೂ ಕ್ಯಾಂಟೀನಲ್ಲಿತ್ತು, ಇವಾಗಲೂ ಕ್ಯಾಂಟೀನಲ್ಲಿ ಐತೆ. ಹೆಂಗೋ ಇಲ್ಲೇ ಕ್ಯಾಂಟೀನ್ ಸಿಕ್ತು ಫ್ರೆಂಡ್ಸ್, ಒಳ್ಳೆ ಊಟನೂ ಸಿಕ್ತು, ಸೂಪರಾಗಿತ್ತು. ಊಟ ಮಾಡಿದ್ವಿ. ನೋಡಿ ಗಾಡಿ ಲೋಡ್ ಸ್ಟಾರ್ಟ್ ಆಯಿತು. ಊಟ ಮಾಡ್ಕೊಬಂದು ಗಾಡಿ ಸ್ಕ್ರ್ಯಾಚ್ ಆಗ್ಬಿಡ್ತು ಕೆಳಗಡೆ ಅಂದ್ಬಿಟ್ಟು ಪ್ಲೈವುಡ್ ಹಾಕ್ಸ್ತೀನಿ, ಅದ್ರ ಮೇಲೆ ಜಾಕ್ಗಳು ಹಾಕ್ಸ್ತೀನಿ. ಹೊಸ ಗಾಡಿ ಅಲ್ವ ಗುರು, ಯಾರಿಗಾದ್ರೂ ಲವ್ ಇರ್ತದೆ ಡ್ರೈವರ್ಗಳು ಹೊಸ ಗಾಡಿ ಅಂತಂದರೆ.
ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತೈತೆ ಗಾಡಿ ತುಂಬ್ತವ್ರೆ ಪಾಪ. ಇವ್ರಿಗಂತೂ ಬೆಳಿಗ್ಗೆಯಿಂದ ಎಷ್ಟು ಗಾಡಿ ಕಳ್ಸೋರೆ ಗೊತ್ತಿಲ್ಲ. ಈ ಹುಡುಗರಿಗೂ ಲೋಡ್ ಮಾಡಿ ಮಾಡಿ ಪಾಪ ಸಾಕಾಗ್ಬಿಟ್ಟೈತೆ. ಅಂತೂ ಇಂತೂ ಜೈ ಬಜರಂಗಿ ಅಂದ್ಬಿಟ್ಟು ಫುಲ್ ಎಲ್ಲ ಲೋಡ್ ಮಾಡೇ ಹಾಕ್ಬಿಟ್ರು. ಈಗ ಹಗ್ಗ ಕಟ್ಟಲೇಬೇಕು ಅಂತಂದರು, ಬೀಳಲ್ಲ ಅಂತಂದ್ರು. ಸರಿ ಆಯ್ತಪ್ಪ, ನಿಮ್ಗೂ ಖುಷಿ ಆಗಲಿ ಅಂದ್ಬಿಟ್ಟು ಹಗ್ಗ ಎಲ್ಲ ಕಟ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿದೆ ಗುರು. ಗಾಡಿ ತೆಗೆದು ಮುಂದೆ ಹಾಕ್ಬಿಟ್ಟು ಮತ್ತೆ ಎಂಟ್ರಿ ಮಾಡಿಸ್ಬಿಟ್ಟು ಓಡಬೇಕು ಇವಾಗ.
ಅದನ್ನು ಬಿಲ್ ಕೊಡ್ನಾ? ಹಾಂ, ಗಾಡಿ ಲೋಡ್ ಆಯಿತು, ಓಡ್ತಾ ಇದೀವಿ. ಎಲ್ಲೈತೆ ನಂಬರು? MS ಬರ್ಗಿರ್ಕೊಬಿಟ್ರೆ ಆಮೇಲೆ.
बहुत अच्छा है, नहीं तो बाद में नया लकड़ी लगाने को बोलता है डिपार्टमेंट।
नहीं, थोड़ा वो भी थोड़ा ये भी जाने का, नहीं तो उसको कौन लेके जाएगा बाद में?
लकड़ी तो कोई भी नहीं लेके जाने वाला है।
बाद में।
ಅಂತೂ ಇಂತೂ ಪೇಮೆಂಟ್ ಮಾಡಿಸ್ಕೊಂಡು ಬಿಲ್ ಇಸ್ಕೊಂಡು ಗುರು ಓಡ್ತಾ ಇದೀವಿ. ಪಾಪ ಫಸ್ಟ್ನೇ ಗಾಡಿ ಅವನಿಗೆ 11 ಟನ್ ಅಂತೆ ಬರೀ. ಅವನಿಗೆ ಅದು ಏನು ವರ್ಕೌಟ್ ಆಯ್ತದೋ ಗೊತ್ತಿಲ್ಲ. ನಮ್ಮ ಗಾಡಿಗಂತೂ 17 ಟನ್ ಕುಂತ್ಕೊಂಡೈತೆ ಗುರು ಕ್ಲೀನಾಗಿ. ನೋಡಿ, ಡೆಫ್ ಖಾಲಿ ಆಗ್ಬಿಟ್ಟಿತ್ತು. ಈಗ ಡೆಫ್ ಹಾಕೊಂಡು ನಾವು ಊಟ ಮಾಡಿಕೊಂಡು ಈ ಹೋಟ್ಲಲ್ಲಿ ಓಡಬೇಕು ಇವಾಗ. ಬನ್ನಿ ಫ್ರೆಂಡ್ಸ್.
ಊಟ ಮಾಡ್ಕೊಂಡು ಬಂದು ಡೆಫು ಖಾಲಿಗೈತು. ಡೆಫು ಫುಲ್ ಮಾಡ್ಕೊಂಡು ಆಲ್ರೆಡಿ ಎಕ್ಸ್ಟ್ರಾ ತೆಗೆದಿಟ್ಟಿದ್ದೆ ನಾನು 20 ಲೀಟ್ರು. ಆ ಹೋಟ್ಲಿಗೆ ಹೋಗಿದ್ದೆ ಗುರು, ಒಂದು ಚೂರು ಚೆನ್ನಾಗಿಲ್ಲ ಊಟ. ಸುಮ್ಮನೆ ಹೋಗಿದ್ದು ವೇಸ್ಟ್ ಆಯಿತು. ನಮ್ಮ ಹುಡುಗ ಅರ್ಧದಲ್ಲೇ ಬಿಟ್ಬಿಟ್ಟಿದ್ದು ಊಟ. ಎಲ್ಲ ನೋಡಿದ್ರೆ ಅನ್ನ ಎಲ್ಲ ಫುಲ್ ಅಳಸಿರೋದು ಕೊಟ್ಟವನೆ ಪಾಪ ಹೋಗಿ ಹೋಗಿ. ಇವಾಗ ಊಟ ಮಾಡ್ಕೊಂಡು ಸುಳ್ಯ, ಪುತ್ತೂರು, ಮಡಿಕೇರಿ, ಕುಶಾಲನಗರ, ಹಂಗೆ ಪಿರಿಯಾಪಟ್ಟಣ, ಹುಣಸೂರು, ಬೆಳಕೆರೆ, ಮೈಸೂರು ಹೋಯ್ತಾ ಇರೋದೆ. ಬೆಳಿಗ್ಗೆ ಹೋದ ತಕ್ಷಣ ಗಾಡಿ ಅನ್ಲೋಡ್ ಮಾಡಿಸ್ಬಿಟ್ಟು ಫಸ್ಟು ಹೋಗಿ ಮನಿಕಬೇಕು ಗುರು. ಆಯ್ತೇ ಇಲ್ಲ ದೇವ್ರಾಣೆಗೂ, ನಿದ್ದೆ ಇಲ್ಲ, ಕಣ್ಣೆಲ್ಲ ಫುಲ್ ಕುಡ್ದೋರ್ ಥರ ರೆಡ್ಗೆ ಆಗ್ಬಿಡೈತೆ ದೇವ್ರಾಣೆಗೂ.
ಫುಲ್ಲು ನಿದ್ದೆ ಬಂದ್ಬಿಟ್ಟೈತೆ ನನಗೆ, ಆಯ್ತೆ ಇಲ್ಲ ಗಾಡಿ ಓಡ್ಸೋಕ್ಕೆ. ಅದಕ್ಕೆ ಮನಿಕತ್ತಿದ್ದೀನಿ. ನಮ್ಮ ಹುಡುಗ ಗಾಡಿ ಓಡಿಸ್ತಾನೆ ಇವಾಗ ನೋಡಿ. ದಬಾಕ ಮನಿಕತ್ತೀನಿ ಇಲ್ಲಿ.
ಅಂತೂ ಇಂತೂ ಸುಳಿ ಹತ್ತತ್ರ ಬಂದೋಗ್ರು. ನಮ್ಮ ಹುಡುಗನ್ಗೆ ಹೇಳ್ದೆ ನಿಲ್ಲಿಸ್ಬಿಟ್ಟು ಮನಿಕ ಬರೋಣ ಅಂತ. ಸುಮ್ಮನೆ ಯಾಕೆ ಡ್ರೈವಿಂಗ್ ಫೀಲ್ಡಲ್ಲಿ 1 ಅವರ್ 2 ಅವರ್ ಲೇಟ್ ಆದರೂ ಕ್ಲೀನಾಗಿ ಹೋಗ್ಬೇಕು. ನನ್ನ ನಂಬ್ಕೊಂಡು ನಮ್ಮ ಫ್ಯಾಮಿಲಿಗಳಿರ್ತವೆ, ಅದಕ್ಕೋಸ್ಕರ ನಿಲ್ಲಿಸ್ಬಿಟ್ಟು ಮನಿಕೊಬಿಟ್ಟು ಗುರು. ಇಲ್ಲೇ 2 ಅವರ್ ಮನಿಕೊಳ್ಳೋಣ ಅಂತ ಮನಿಕೊಂಡ ಗುರು, ಗೊತ್ತೇ ಆಗಿಲ್ಲ. 12 ಗಂಟೆ ಮನಿಕೊಂಡವರು 5 ಗಂಟೆಗೆ ಎದ್ದಿದ್ದೀವಿ. ನಮ್ಮ ಹುಡುಗನ ಹೇಳಿಸ್ತಾ ಇಲ್ಲ ಪಾಪ, ನೈಟ್ ಅವನು ಓಡಿಸಿದ, ನಿನ್ನೆ ನಾನು ಟಯರ್ಡ್ ಆಗಿದೆ ಅಂದ್ಬಿಟ್ಟು. ಈಗ ಎದ್ಬಿಟ್ಟು ಗುರು ರಿಲ್ಯಾಕ್ಸ್ ಆಯಿತು ಆಲ್ಮೋಸ್ಟು. ಈಗ ನಾನೇ ಗಾಡಿ ಎತ್ಕೊಂಡು ಓಡಿಸ್ತಾ ಇದ್ದೀನಿ, ಹೋಯ್ತಾ ಇದ್ದೀನಿ.
ಸುಸ್ವಾಗತ ನಗರಸಭೆ ಮಡಿಕೇರಿ.
ಸುಸ್ವಾಗತ ನಗರಸಭೆ ಮಡಿಕೇರಿ.
ಇಲ್ಲೊಂದು ಒಪ್ಪದೆ ಅದು ಹತ್ಸಷ್ಟಲ್ಲೇ ಇರೋದೀಗ.
ಟಾಟಾ ಗಾಡಿ ಪವರ್ ಹೆಂಗ್ ಗೊತ್ತಾ ದೋಸ್ತ? ಟಾಟಾ ಗಾಡಿ ಹೊಡೆದವ್ರಿಗೆ ಗೊತ್ತು ಟಾಟಾ ಗಾಡಿ ಪವರ್. ಏನ್ ಗುರು ಬೆಳಗ್ಗೆ ಫಾಗು, ಈ ಪಾಟಿ ಫಾಗು. ಚೂರು ಮಳೆ ಊದಿದ್ರೆ ಚೆನ್ನಾಗಿರೋದು ರೊಮ್ಯಾಂಟಿಕ್ ಆಗಿ ಈ ಟೈಮಲ್ಲಿ. ಗಾಡಿ ಓಡ್ಸೋಕೆ ಮಳೆ ಹೋದ್ರೆ ಸೂಪರು, ಯಾರ ತಲೆನೋವು ಇರಲ್ಲ, ಪೊಲೀಸ್ ತಲೆನೋವಿಲ್ಲ, RTO ತಲೆನೋವಿಲ್ಲ, ಟ್ಯಾಕ್ಸ್ ಅವ್ರ ತಲೆನೋವಿಲ್ಲ, ಯಾರ್ದು ತಲೆನೋವಿಲ್ಲ, ತಣ್ಣಗೆ ಹೋಯ್ತದೆ ಗಾಡಿ ಮಾತ್ರ.
ನಮ್ಮ ಐರಾವತಾಗೆ ಮತ್ತೆ ಡೀಸೆಲ್ ಹಾಕ್ಸ್ತಿದ್ದೀವಿ. 6000 ಡೀಸೆಲ್ನ ಘಟ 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 ಅಂತ ಕುಡ್ಕೊಬಿಡ್ತು ಗುರು. ಅಂತೂ ಇಂತೂ ಫೈನಲ್ ಬಂದೇ ಬಿಟ್ವಿ JP ನಗರಕ್ಕೆ. ರಿವರ್ಸ್ ಹೊಡಿಬೇಕತ್ತೆ ಗುರು ಅಲ್ಲಿಗೆ. ಗಟ್ಟಿ ಐತೆ ಏನೋ ಸ್ಲ್ಯಾಬು ಗೊತ್ತಿಲ್ಲ. ಜೈ ಮಾಕಳಮ್ಮ ಅಂದ್ಬಿಟ್ಟು ನುಗ್ಗಿಸ್ತಾ ಇರೋದೆ ಗಾಡಿನ ಇವಾಗ. ನೋಡ್ಗುರು ಎಷ್ಟು ಕಿರ್ದಾಗೈತೆ, ಆ ಕಡೆ ಈ ಕಡೆ ಡಿಸ್ಟೆನ್ಸ್ ನೋಡ್ಕೋಬೇಕು ಮಿರರಲ್ಲಿ. ಓನರ್ ಬೈಕತ್ತವನೆ, ಇವನು ಯಾರು ವೀಡಿಯೋ ಮಾಡ್ಕೊಂಡು ರಿವರ್ಸ್ ಹೊಡಿತವನಲ್ಲ ಅಂತ. ತಾಯಿ ಚಾಮುಂಡವ್ವನ ಪಾದದ ಹತ್ರ ಬಂದಿದ್ದೀವಿ. ಮೈಸೂರಿಗೆ ಬಂದು ಇಷ್ಟು ಬೆಳೆದಿದ್ದೀನಿ, ಇನ್ನೂ ಇದೇ ಥರ ಒಳ್ಳೇದು ಮಾಡವ ತಾಯಿ. ನನ್ನ ಮಕ್ಳಿಗೆ ಕಣ್ಣು ಬೀಳಬಾರ್ದು ನಮ್ಮ ಗಾಡಿ ಮೇಲೆ. ನಾನು ಎಷ್ಟೇ ಬೆಳೆದ್ರು ತಾಯಿ, ನಾನು ಡೌನ್ ಟು ಅರ್ತ್ ಹಂಗಿರ್ಬೇಕು. ನನಗೆ ಯಾವುದೇ ಕಾರಣಕ್ಕೂ ದುರಹಂಕಾರ, ಅಹಮ್ಮು, ಈ ಹಣದ್ದು ಇದು ಏನು ಕೊಡಬೇಡ ತಾಯಿ. ಪಾಪ ವರ್ಕರ್ಸ್ಗುರು ಹೊಸ ಗಾಡಿ ಇಂದಿದ್ದಕ್ಕೆ ಸ್ಕ್ರ್ಯಾಚ್ ಮಾಡಬಾರ್ದು ಅಂದ್ಬಿಟ್ಟು ಹಲ್ಗೆಗಳನ್ನೆಲ್ಲ ಹಿಂಗೆ ನಿಲ್ಸ್ಕೊಂಡು ಅನ್ಲೋಡ್ ಮಾಡ್ತವ್ರು ಗುರು.
ನೋಡಿ ಹೆಂಗೆ ಬಿಸಾಕ್ತವ್ರೆ ಗುರು. 11 ಗಂಟೆಗೆ ಹಾಕಿದ್ದು 6 ಗಂಟೆ ಆಗೈತೆ. ಈ ನನ್ನ ಮಗ ಸುಮ್ಮನೆ ನಿಂತ್ಕೊಂಡು ಪೋಸ್ ಕೊಡ್ತಾ ಕುಂತಾನೆ. ಈ ಪಾಪ ಇವ್ರು 3 ಜನ ಕೆಲಸ ಮಾಡ್ತಾರೆ, ಅದೆಷ್ಟು ಗಂಟೆ ಮಾಡ್ತಾರೆ ಇವತ್ತು.
क्या कर?
ಒಟ್ಟಿನಲ್ಲಿ ಇವತ್ತು ವೇಸ್ಟ್ ಗುರು.
बस बस बंद कर दो।
ಫೈನಲಿ ಫ್ರೆಂಡ್ಸ್, ಗಾಡಿ ಅನ್ಲೋಡ್ ಆಯಿತು. 11 ಗಂಟೆಗೆ ತಗೊಬಂದು ಗಾಡಿ ಅನ್ಲೋಡಿಂಗ್ ಆಗ್ತೆ. ಈ ನನ್ನ ಮಕ್ಕಳು 6:45 ಮಾಡಿಬಿಟ್ರು. ಬೆಳಗ್ಗೆಯಿಂದ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಅನ್ಲೋಡ್ ಮಾಡೋಕ್ಕೆ. ಬೇರೆ ಬಾಡಿಗೆನ ನಾನು ಸೆಟಪ್ ಮಾಡಿದೆ, ಪಿರಿಯಾಪಟ್ಟಣಗೆ ಕಬ್ಬಣ ತುಂಬ್ಕೊಂಡು ಹೋಗೋದು. ಅದು ಕ್ಯಾನ್ಸಲ್ ಆಯಿತು, ಅದು ನಾಳೆ ಬೆಳಗ್ಗೆ ಹೋಗ್ಬೇಕು. ಇದೇ ಥರ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇದೇ ಥರ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. ನೆಕ್ಸ್ಟು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.